ಹಂಗೆ.
ఓర్మా.
ಸರಿ.
ಹ್ಞೂ ಸಾಕು, ಕುಂಕುಮ ಎಲ್ಲ ಹೋಗಿಸ್ಬೇಡಿ.
ఎవరు
ಹ್ಞೂ ಇಡಿ ಇಡಿ.
ಗಂಡಿಗೂ ಗಂಡಿಗೂ ಹಂಗೆ ಸೌರಿ ಗಂಡಿಗೆ ಹ್ಞೂ ಮಾಡಿ.
ಯಾರು? ಮಾಡ್ಬಿಡೋಣ.
ಹಾಂ, ಅಲ್ಲಿ ಪಂಚೆ ಐತೆ, ಹಾಕೋ ಬನ್ನಿ. ಶರ್ಟ್ ಬಿಚ್ಬಿಟ್ಟು.
ಅಪ್ಪ, ಈಗ ತೆಗಿಬೇಡಿ ಚಂಪಕನಿ, ಇವಾಗಲ್ಲ.
ಹ್ಞೂ, ಆಮೇಲೆ ಸ್ನಾನ ಮಾಡಿದ್ಮೇಲೆ ಕೊಡೋದಕ್ಕೆ. ಇವಾಗ ಕೊಟ್ರೆ ಆಮೇಲೆ ಸ್ವೀಟ್ ಡಬ್.
ಮೂರ್ನಾಲ್ಕು ಥರ ತರಿಸಿದ್ದೀನಿ.
ಹಾಂ ಸರಿ, ಆ, ಇವಾಗ ಅಲ್ಲಿ ಪಂಚೆ ಐತೆ, ಪಂಚೆ ಕೊಡೋಗೆ ಅವನಿಗೆ.
ಅಲ್ಲೇ ಅವ
ನೋಡಲ್ಲ.
ಪಂ ಯೆಲ್ಲೋ ಕಲರ್ ಪಂಚೆ ಶರ್ಟ್ ಎಲ್ಲ ಬಿಚ್ಬಿಟ್ಟು ಬರಬೇಕು ಇವಾಗ ನೀವು.
ಹೂವ ಮುಡ್ಸಿ.
ಏನು ಬೇಡ.
ಬನೀನ್ ಗಿನೀನ್ ಏನೂ ಇಲ್ಲ, ಇಲ್ಲಿ ನೋಡಿ.
ಬನ್ನಿನ್ ಬೇಡ.
ಹಾಂ, ಬೇಗ ಬರ್ಬೇಕೀಗ ಅಜ್ಜಿ ಕುಂಕುಮ ಇಡೋಷ್ಟ್ರೊಳಗೆ.
ಗಂಡ ಕೈಗೆ ಕೊಡು.
ಪಂಚ ಬಿಡ್ಬೇಕಾ?
ಹಾಂ.
ಶರ್ಟು ಪ್ಯಾಂಟ್
ಇಲ್ಲ ಇಲ್ಲ, ಮಿಷಿನ್ ತಾವ್ ಹಾಕಿದೀನಿ.
ಎಣ್ಣೆ ಎಣ್ಣೆ ಹಾಕಿ.
ನಾವ್ ಯಾವಾಗೂ ಪಂಚೆ ಉಟ್ಕೊಂಡಿರೋದ ನೋಡಿಲ್ವಲ್ಲ.
ಕೆಳಗಡೆ
ಎಲ್ಲಿ ಕೆಳಗಡೆ?
ಇಲ್ಲೇ ಕಾಣಿಸ್ತಾ ಇಲ್ಲ, ತಕ್ಕೊಂಡೋಗಿ.
ಏ
ಬಿಟ್ಟವ್ರ.
ಯಾವಾಗ ಮೇಕಪ್ ನೋಡಿ ಹೆಂಡ್ತಿಗ್ ಮಾಡಿರೋದು, ನೀವೇನು ಒಡವೆನೂ ಮಾಡ್ಸಿಲ್ಲ. ಅವಳ ತಂಗಿನೂ ಮೈದ ಎಷ್ಟು ಚೆನ್ನಾಗಿ ಒಡವೆಗಳು ಕೊಡ್ಸವ್ರೆ.
ಅಜ್ಜಿ ಅಕ್ಷತೆ.
ಅಯ್ಯೋ.
ಒರ್ಸ್ಕೊಳಕ್ಕೆ ಬಟ್ಟೆ ಬೇಕಾ?
ಎರಡೆಳೆ ಎರಡೆಳೆ ಮಾಡ್ಕೋಬೇಕು ಪಂಚೆನ.
ನಮ್ಮ ಬಿಚ್ಚರು.
ಮಾಡಿದ್ದೀನಲ್ಲ.
ಏ ಬಿಚ್ಬಿಟ್ಟ.
ಅದನ್ನೇ ಕೊಡವಲ್ಲಿ.
ಹಾ.
ಬಟ್ಟೆ ಬೇಕದ ಮಾತ್ರ.
ಏಂಡ ಅದೇ.
ಏನು ಆಗಲ್ಲ ಕೊಡಿ.
ಹ್ಞೂ ಹ್ಞೂ ಸೋಗ್ಲಕ್ಕಿ.
ಸೋಗ್ಲಕ್ಕಿ ಉಯ್ದು ಸೋಗ್ಲಕ್ಕಿ.
ಅಜಯ್.
ಅಜ್ಜಿ ಆಡಾಡ್ಬಾರ್ದ ಅಜ್ಜಿ?
ಆಡ ಕಡೆ ಮೇಲೆ ಹೇಳ್ತೀನಿ.
ಹ್ಞೂ.
ಆಟ ಆಟ ಆಡ್ದೆ ನಮ್ಮ ಮನೆ ತಾವ್ ಹಿಡ್ಕೊ ಬರ್ತಾರೆ ನೀವು.
ಸರಿ.
ಆಡು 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 ಮೇಕೆ ಮೇಕೆ
ಅಜ್ಜಿ,
ಹೋಗಿ.
ಆಡ್ಬೇಡ ಕಣಜ್ಜಿ.
ಅಜ್ಜಿ ನೋಡ್ದ ಒಂದೇ ಸತಿ.
ನಾನು ಆಡು ಸಹಿಸಕ್ ಹೋಯ್ತಾ ಇಲ್ಲ ಈಗ.
ಅಜ್ಜಿ ನೋಡ್ದ.
ಅಜ್ಜಿ ಹೋಗ್ಲಿ ಅಜ್ಜಿ, ಕೇಳಿರಿ.
ಪದ ಹೇಳ್ಬೇಕಂತೇನೋ.
ಸಾಂಗ್ ಮಾಡಿ.
ಪದನು ಬೇಡ, ನನ್ಗೆ ಏನು ಬೇಡ.
ಪದ ಪದ ಪದಾಡಿ ಪದಾಡಿ.
ಅಜ್ಜಿ, ಹಾಡು ಹೇಳು. ಆಡ.
ಅಮ್ಮ ಇವಾಗ ಏನಕ್ಕೆ ಬೇಡ?
ಹ್ಞೂ, ಕೊಡ್ಬಾರ್ದು.
ಅಜ್ಜಿ, ದೃಷ್ಟಿ ತಗೊಂಡು.
ಈಗ ಕೊಡಂಗಿಲ್ಲ ಅಂತ ಈಗ.
ಇವಾಗ ಕೊಡಂಗಿಲ್ಲ, ಅವಾಗ ಕೊಟ್ಟಿದ್ರಲ್ಲ ಬಿಡಿ.
ಹಾ.
ಅಲ್ಲಿ ಹೋಗಿ ಪ್ಯಾಂಟ್ ಶರ್ಟ್ ತೆಗ್ದಾಕ್ ಬಿಡೋಗು.
ಏನೋ ಅವ್ರ ಖುಷಿ.
ಅಮ್ಮ ಹಿಂಗೆ ಹಿಂಗ್ ಹಿಂಗೆ.
ಸುಮ್ಗಿರವ.
ಶರ್ಟ್ ಬೇರೆ ಬಿಚ್ಬಿಟ್ಟು ಕೂತ್ಕೊ ಅಂತಾರ.
ಒಂದ್ ನಿಮಿಷ ಇರಿ ಅಂತ
ಬಿಚ್ಚು.
ಹಾ
ಹೇಳ್ತಾವ್ರ ಅವರು. ಪರ್ಜೋಪನ ಮಾಡಬಾರ್ದಾ?
ಹೋಗಪ್ಪ.
ಹಾ.
ಇರಿ ಸ್ವಲ್ಪ, ಬಿದ್ದೋಯ್ತದೆ.
ಅವ್ರಿಗೂ ಟೈಮ್ ಆಯ್ತಿದೆ ಸ್ವಲ್ಪ ತಾನೇ. ಅಜ್ಜಿ ಹೆಂಗ್ ಇಟ್ಕೊಳುತ್ತ?
ಹಾಂ, ನೋಡಿದ್ರ ಹಿಂಗೆ అట్లా తీస్తారండి ಪುಟ್ಟ మంచిది. ಹ್ಞೂ, అట్లా చూస్వా మేము అట్లా ಅವನು ఇట్లే చేస్తారు.
ಹ್ಞೂ. దానికే మా అమ్మ మా అమ్మ ಈಗ ಅಬ್ಬೋ ಹ್ಮ್, ಆಗೋಯ್ತು.
బిడ్డలకంతా ఇట్లే చేస్తారు.
ಇರೋ ಬರೋದೆಲ್ಲ ಅವನಿಗೆ ತೆಗೆದ್ಬಿಟ್ಟೆ, ಇಲ್ಲೆಲ್ಲಿ ಬರ್ತೈತೆ.
ಇನ್ನೊಂದ್ಸರಿ ಇನ್ನೊಂದ್ಸರಿ ಬರ್ತದ.
అయ్యో, కాళ్ళకి నమస్తే, దుడ్లు పెట్టు. కాళ్ళకి.
నమస్కారం చేయಣ.
ಅಜ್ಜಿ ಮುಂದೆ ಬನ್ನಿ, ತಗೊಳ್ಳಿ ಅಕ್ಷತೆ, ತಗೊಳ್ಳಿ ಅಕ್ಷತೆ.
ಅಕ್ಷತೆ ತಗೊಳ್ಳಿ. ಬನ್ನಿ ನೀವು ಮುಂದೆ, ಹಿಂದಿಂದ ನಿಂತೀರ.
ಆಶೀರ್ವಾದ ಮಾಡಿ ಮಕ್ಕಳಿಗೆ. ಹಾಂ, ತಗೊಳ್ಳಿ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಮಕ್ಕಳಿಗೆ.
ಅಜ್ಜಿಗೆ ಫಸ್ಟೇ ಗಂಡ್ ಮಗು ಎತ್ಕೊಡ್ಬೇಕಂತೆ.
ಫಸ್ಟೇ ಗಂಡಾಗ್ಲಿ ಕಣಪ್ಪ.
ಅಪ್ಪ ಅಮ್ಮ.
ಆಗೋ ಆಗೋದು ಗಂಡೆ ಅಂತ ಅಜ್ಜಿ ಹೇಳೋದು.
ನಾನು ಅವಾಗ್ಲೇ ಹೇಳಿದ್ದೀನಿ.
ಹ್ಮ್.
ಎಣ್ಣೆ ಬಿಡ್ರೆ.
ಆ?
ಹೆಣ್ಣಾಗ್ಬಿಟ್ರೆ ಅಜ್ಜಿ ಕೊಟ್ಬಿಡೋದು.
ಹೆಣ್ಣಾಗ್ಬಿಟ್ರೆ ನಿಮ್ಮ ಕಳ್ಸ್ಬಿಡೋದು, ನಮ್ ಕರ್ಕೊಳ್ಳೋದು ಅವನ ಗಂಡನ.
ಆ, ಎಲ್ಲಿ ಸ
ಇದ ಇದೇ ಮಾತಲ್ಲಿ ಇರ್ಬೇಕಪ್ಪ, ಹೆಣ್ಣಾದ್ರೆ ನಮ್ ಕಟ್ ಕಳ್ಸ್ಕೊಡ್ಬೇಕಪ್ಪ.
ಈಗ ಎತ್ತ ಮಾಡು. ಆ ನಿನ್ ಮಗನ್ ಕೊಡ್ಬೇಕು ಅವ್ರಿಗೆ.
ಆ ಪಿಲ್ಯಂಡ ಸಂತ್.
ಬಾವಾ ಬಾವಾಜಿ
ಅಮ್ಮ ಹೋಯ್ತೀನಿ ಕಣ್ಣು, ಟೈಮ್
ಹಾ.
ఎవరిని?
ಆಯ್ತೈತೆ.
ಬರ್ತೀರಾ?
ಈಗ ಎಷ್ಟು ಟೈಮ್?
మీ
ತಿರ್ಗಾ ಬರ್ತೀರಾ?
ಆ ಎಷ್ಟು ಟೈಮ್ ಇವಾಗ?
ತಿರ್ಗಾ ಬರ್ತೀರಾ? ಎಷ್ಟು? ಒಂದು ಗಂಟೆ.
ಹನ್ನೆರಡು ಮುಕ್ಕಾಲು.
ಹಾಂ, ಹನ್ನೆರಡು ಮುಕ್ಕಾಲು.
ಅಬ್ಬ ಬೇಗ ಬ- ಹೋಗಿದ್ದಿ ಬರ್ಬ ಇದು ಇದು ಸ- ಪುದೀನ ತಗೊಬರ್ತೀನಿ ಕಣ್ಮಕ್ಳು.
ಆಯ್ತಪ್ಪ.
ಮನೆಗೆ ಹೋಗ್ಬೇಡಿ.
ಮನೆಗ್ ಹೋಗ್ಬೇಕು, ಇದು ಪತ್ರೆ ತಗೊಬರ್ಬೇಕಲ್ಲ.
ಹ್ಞೂ, ಸರಿ, ಹಂಗಾರೆ ಹೋಗ್ಬಿಡು ಬನ್ನಿ.
ಮನೆಗ್ ಬೇಡ.
ಹಾಂ.
ಏನಮ್ಮ, ಬೇಗ ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಸರಿ, ನಿಧಾನಕ್ಕೆ ಬನ್ನಿ.
ಇನ್ನ ಇಷ್ಟ್ ಮೇಲೆ ಕಟ್ಟಿದ್ರೆ ಆಯ್ತಿತ್ತು, ಮೇಲೆ ಮೇಲೆಗೆ.
ಹಾಂ ಹಾಂ, ಇವಾಗ ಕುತ್ಕೊಳ್ರಿ. ಅಲ್ಲ, ನಿಧಾನಕ್ಕೆ ಬನ್ನಿ. ಒಂದೆರಡು ಗಂಟೆ, ಒಂದೂವರೆ ಅಷ್ಟ್ರೊಳಗೆ ಕಳಿಸ್ತೀವಿ. ಇಲ್ಲಿ ಕೋರ್ಟ್ ಹತ್ರ ಹೋಗ್ಬಿಟ್ಟು ಬನ್ನಿ.
ಯಾರು ನಾನಾ?
ಆ ನೀನು ನೀನು
ಕೋಟಿ ನಾನು ಇಟ್ಕೊಂಡಿಲ್ವಲ್ಲಮ್ಮ ಪತ್ರ ಮ- ಬ- ಕೊಟ್ಟಿದ್ದ.
ಹಾ, ಹಿಂಗ ವಾಂಗ, ಹಿಂಗ ವಾಂಗ, ಮುನ್ನಾಡಿ ವಾಂಗ.
ಹ್ಞೂ ಸರಿ, ತಗೊಂಡು ಬನ್ನಿ.
ಏಯ್, ಅರ್ಶಿನ ಕೊಡ.
ಹಾಂ.
ಹಾ.
லைட்டா தண்ணி ஊத்து.
ಎಲ್ಲಿ ಮೊಮ್ಮಗನೇ?
ಹಾ.
அதுல கொஞ்சம் லைட்டா எடுத்து ஊத்து.
ಅವನ್ಗೆ ನೀನ್ ಬರೀ ಜಾಸ್ತಿ ಬೇಡ ಬಿಡು. ಅಮ್ಮ, ಏನು ಬೇಜಾರ್ ಮಾಡ್ಕೋಬೇಡಿ.
ಹ್ಞೂಮ್ಮ.
ಹುಷಾರಾಗಿ ಓಡ್ ಬನ್ನಿ.
ಜೋಪಾನಮ್ಮ, ಸೈಡಲ್ಲೇ ಹೋಗಿ.
ಈಗ ಬಂದಿದ್ದು ಕಳಿಸಿದ್ರೆ.
వీడియో ఎత్తురా
ಆ, ಕರ್ಕೊ ಬರ್ತೀವಿ, ಎಲ್ಲಾರನ್ನೂ ಕರ್ಕೊ ಬರ್ತೀವಿ ನಿಮ್ಮ ತೋಟದಲ್ಲಿ.
ಬರ್ತೀವಿ ಬರ್ತೀವಿ, ತಿರ್ಗಾ ಬರ್ತೀವಿ.
షట్కురు ಅಣ್ಣ ತಮ್ಮಂದ್ರು.
ತಮಿಳ್, ತೆಲುಗು ನಿಮಗೆ
ಇಲ್ಲ, ತಮಿಳು ಕನ್ನಡ
ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ.
ಅತ್ತ ನಾಷ್ಟ చేత.
అత్త మేము చెప్తాము వస్తావు అనుకుంటుని చూసేకి వస్తా అడి.
చేస్తుంది అంత లేదు దాంట్లో.
ముందు
ಹಾಂ, ಪೂರ್ತಿ ಚೆನ್ನಾಗಿ ನಾವು ವರದಕ್ಷಿಣೆ ಗಿರದಕ್ಷಿಣೆ ಮದುವೆ ಏನು ಇದೇ ಮಾಡಿಲ್ಲ.
ವೇಸ್ಟೇಜ್ ಮಾಡೋದ್ ಬೇಡ ಅಂತ.
ಅದಕ್ಕೆ ಇವಾಗ ಎಲ್ಲ ಚೆನ್ನಾಗಿ ಮೇಕಪ್ ಮಾಡ್ಬಿಟ್ಟು.
ಮೇಕಪ್ ಮಾಡೋದು, ಮೇಕಪ್ ಮ್ಯಾನು.
ಬರೀ ಪಿಕಪ್ ಡ್ರಾಪ್ ಮ್ಯಾನ್ ಆಗಿದ್ದು.
ಹ್ಞೂ, ಅದಕ್ಕೆ ಇವಾಗ ಮೇಕಪ್ ಇವಾಗ ಮೇಕಪ್ ಮಾಡಬೇಕು.
ನಿಮ್ಮ ತಮ್ಮನ್ಗೆ ನೀವು ಇಟ್ರಾ?
ಪಿಕಪ್ ಡ್ರಾಪ್.
ಇನ್ನು ಇಲ್ಲ.
ಹ್ಞೂ ಹಾಂ, ಫಸ್ಟ್.
ಇಡ್ಬೇಕು ತಾನೇ ನೀವು ಫಸ್ಟು.
ಅವರೇ ಕೂರ್ಸಿ ಕೂರ್ಸಿ
ಹಾಂ
ಅವರೇ ಕೂರ್ಸಿ ಕೂರ್ಸಿ ಅಂತ.
ಕೂರ್ಸ್ಬಿಟ್ರು.
ಹಾಂ, ಫಸ್ಟ್ ಮೇ ಫಸ್ಟ್ ನೀವು ಇಟ್ಬಿಡಿ.
ಸರಿ, ಆಯ್ತು ಬಿಡಿ.
ಸರಿ, ನೀವು ಇಡಿ, ಆಮೇಲೆ ಅವ್ರು ನಿಮ್ಗೆ ಇಡ್ತಾರೆ. ಐದು ಜನ ಆಯ್ತದಲ್ಲಿಗೆ, ಐದು ಜನ
ಹ್ಮ್ ಕೈ ಕೊಡ್ ನಾನು.
ಹ್ಞೂ, ದಾಂಕೆನೆ.
ಆಯ್ತದಲ್ಲಿಗೆ ಸಾಕು.
ಹ್ಞೂ.
ಫುಲ್ ಕೈ.
ಇಲ್ಲ, వంకొని పెట్టకాయలు దానమ్మ నడుము నొప్పి వచ్చేస్తుంది నాకి.
ಕೈ
ఆర్తి ಆರ್ತಿ ಬೇಕಾದ್ರೆ ನಾ ಎತ್ತುತ್ತೀನಿ, ದುಡ್ಡು ಬರ್ತದಲ್ಲ.
చాలు వీళ్ళే ఐదు జనాలు అయింది కదా. ಹಾಂ. ಹ್ಞೂ, ಎಲ್ಲ ಎರಡು.
నేనే ಕೊನೆಗೂ ಆರ್ತಿ ಎತ್ತಕ್ಕೆ ಆಗಿಲ್ಲ ಕಣವ, ಎರಡು ಸಲಿನೂ ಎತ್ತಲಿಲ್ಲ.
ಎಲ್ಲಿ ಅಲ್ಲಿ?
ಹಾಂ, లాస్ట్లోగా కొనాలోగా దేవుళ్ళు ఇచ్చే.
లాస్ట్లో నేను ಅದು ఆమిట ఆమిట అన్నది నేనేసింది. నాకే ఐనూరు అనేసిందే ఎవరో బాగా వచ్చి మా జొత్ల ఇంకా నూరు నూరు చిక్త వీళ్ళు వేసిందే నలభై రూపాయి.
ఓ
లాస్ట్ అయ్యో ఇంకా ಇದನ್ನ ఇడుస్తాం కదా అనేసి దేవుడిది ఇదంతా ఉడిచేసి వచ్చింది మిట్ట.
ఊరు బుజ్జి, ఊరు తమాషిగా మేము మాట్లాడేది
ಗಂಟೆ ಗಂಟೆಗೂ ಆರತಿ ತೋರಿಸಿ ಹೋಗೋದು.
ಹ್ಞೂ.
అదంతా ఇచ్చేసుకోకూడదప్ప ఏమ్మా.
కాలు.
ಗಂಟು ಗಂಟ್ಗೋ ಎತ್ತಲ್ಸಣಿಂದಿ ಅವಾಗೋಗ ಆ ಶಾಸ್ತ್ರ ಏನ್ಮಿಟ್ ನಿಂಕನು ಆರ್ತಿನೇ ಎತ್ತಕ್ಕಾಲದು.
ಎರಡು ಕಾಲು
ಎರಡ್ ಕಾಲು ಹಿಂಗೆ ಅಷ್ಟೇ, ಹಾ, ಅಷ್ಟೇ.
ಹಾಂ.
ಅಷ್ಟೇನಕ್ಕೆ.
ನೋಡ್ದ ನವ್ಯ?
ಮತ್ತು పురైట్లు భీమదారాను చేపించలే.
ನವೀನ್ಗೆ ಪಾರ್ಟಿ ತಗೋಯ್ತು ಇವಾಗ.
ಹಾಂ.
భీమదార ಅದು చేయించలే పురైట్లు.
ಅಷ್ಟ್ ಮೇಲೆ ಎತ್ತದೇ ಬೇಡ.
అట్లా చేసిన.
ಯಾವ್ದೋ ಫೋನ್ ಬರ್ತೈತೆ.
ಹಣೆಚಾರದ್ದು.
ಅದು ವಿಡಿಯೋ ಆಯ್ತಾಯ್ತಾ?
ಏನ್ ಮಾಡ್ತಾ ಇದ್ದೀರಾ?
ఓ చేరేమో ఊరికి.
ಅಲ್ಲಿ ಎತ್ತಿಲ್ಲ ಅಂದ್ರೆ ನಿಮ್ಮ ಅತ್ತೆ ಏನ್ ಮಾಡ್ತಾವ್ರೆ, ಏನ್ ಮಾಡ್ತಾ ಇರ್ತಾರೆ ಆಮೇಲೆ?
ఈ పెద్దయ్య చేరు.